ಬೀಚ್ಗಳನ್ನು ಸ್ವಚ್ಛತೆ ಮಾಡ್ತಾ ಇದ್ದಂಥ ಮಂಗಳೂರಿನ ಒಂದು ತಂಡಕ್ಕೆ ಆ ಒಂದು ಸಮಸ್ಯೆ ಬಹಳಷ್ಟು ಜ್ವಲಂತವಾಗಿ ಕಾಡ್ತಾ ಇತ್ತು. ಅದೇನಂತ ಹೇಳಿದರೆ, ಸಮುದ್ರದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಈ ಹಳೆಯ ಚಪ್ಪಲಿಗಳು ಬಂದು ಸೇರ್ತಾ ಇತ್ತು. ಸಾವಿರ ಗಟ್ಟಲೆ ಚಪ್ಪಲಿಗಳು ದಡದಲ್ಲಿ ಸೇರ್ತಾ ಇತ್ತು. ಎಷ್ಟೇ ಬಾರಿ ಸ್ವಚ್ಛತೆ ಮಾಡಿದ್ರು ಕೂಡ ಆ ಚಪ್ಪಲಿಗಳು ಬಂದು ಬೀಳುವಂಥ ಸಂಖ್ಯೆ ಜಾಸ್ತಿ ಆಗ್ತಾ ಇತ್ತು. ಇದನ್ನು ಮನಗೊಂಡಂತಹ ಮಂಗಳೂರಿನ ಪರಿಸರ ಹೋರಾಟಗಾರ ಜೀತ್ ಮಿಲನ್ ರೋಷ್ ಅವರ ತಂಡ ಈಗ ಹೊಸ ಪ್ರಯತ್ನಕ್ಕೆ ಕೈ ಹಾಕಿದೆ. ನಾವೀಗ ಮಂಗಳೂರಿನ ಅಲೋಷಿಯಸ್ ಕಾಲೇಜಲ್ಲಿದ್ದೇವೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಿರ್ಬೋದು ಚಪ್ಪಲಿಗಳ ರಾಶಿ. ಈ ಚಪ್ಪಲಿಗಳನ್ನ ಮಕ್ಕಳು ಹೆಕ್ತಾ ಇದ್ದಾರೆ, ಏನ್ ಮಾಡ್ತಾ ಇರ್ಬೋದು ಎಂಬ ಸಂಶಯ ನಿಮ್ಗಿರ್ಬೋದು. ಜೀತ್ ಮಿಲನ್ ರೋಷ್ ಮತ್ತು ಅವರ ತಂಡ ಈ ಹೊಸ ಒಂದು ವಿನೂತನ ಪ್ರಯೋಗಕ್ಕೆ ಕೈ ಹಾಕಿದೆ. ಯಾಕೆಂದ್ರೆ ಬೀಚ್ಗಳನ್ನ ಸ್ವಚ್ಛತೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಬಂದಂತಹ ಸಾವಿರಾರು ಚಪ್ಪಲಿಗಳು ಎಲ್ಲಿಂದ ಬರ್ತಾ ಇತ್ತು ಅನ್ನೋದನ್ನ ಹುಡುಕ್ತಾ ಹೋದಾಗ ಅವರು ನದಿಗಳಲ್ಲಿ ಈ ಚಪ್ಪಲಿಗಳು ಹೇರಳವಾಗಿ ಸಮುದ್ರಕ್ಕೆ ಬಂದು ಸೇರ್ತಾ ಇತ್ತು. ಹಾಗಾಗಿ ಈ ನದಿಗಳಿಗೆ ಚಪ್ಪಲಿ ಸೇರೋದನ್ನು ತಡೆಯಬೇಕಂತ ಅನ್ಕೊಂಡಂಥವ್ರು ಈಗ ಹಳೆಯ ಚಪ್ಪಲಿಗಳನ್ನು ಸಂಗ್ರಹಿಸೋಕ್ಕೆ ಹೊರಟಿದ್ದಾರೆ. ಮಂಗಳೂರು ನಗರ ಸೇರಿದಂತೆ ಆ ದೇವಸ್ಥಾನಗಳಾಗಿರ್ಬೋದು, ಬೇರೆ ಬೇರೆ ಫ್ಲ್ಯಾಟ್ ಅಪಾರ್ಟ್ಮೆಂಟ್ಗಳಾಗಿರ್ಬೋದು, ಎಲ್ಲೆಲ್ಲ ಯೂಸ್ ಆಗ್ತಾ ಇಲ್ಲ, ಚಪ್ಪಲಿಗಳು ಹಾಗೆ ಬಿಡ್ತಾ ಇದೆ, ಅಥವಾ ಜನರು ಯಾವ ಚಪ್ಪಲಿಗಳನ್ನು ಹೊರಗೆ ಎಸೆಯಬೇಕು ಅಂದ್ಕೊಂಡಿದ್ರು ಅಂಥದ್ದೇ ಚಪ್ಪಲಿಗಳನ್ನು ಅವರ ಕೈಯಿಂದಲೇ ತಂದ್ಕೊಂಡು ಬಂದು ಈ ರೀತಿಯಾಗಿ ವಿಂಗಡಣೆ ಮಾಡ್ತಾ ಇದ್ದಾರೆ. ಈ ವಿಂಗಡಣೆ ಮಾಡುವಂಥ ಪ್ರೋಸೆಸ್ಸಿಗೆ ಮಂಗಳೂರಿನ ಸಂತ ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಕೈ ಜೋಡಿಸಿದ್ದಾರೆ. ನೀವೀಗ ದೃಶ್ಯಗಳಲ್ಲಿ ಗಮನಿಸಿರ್ಬೋದು, ಒಂದೇ ಪೇರ್ನಲ್ಲಿ ಚಪ್ಪಲಿಗಳನ್ನು ಹುಡುಕಿ ಅದಕ್ಕೆ ಈಗ ಟ್ಯಾಗ್ ಮಾಡ್ತಾ ಇದ್ದಾರೆ. ಅವರು ಈ ಈ ಥರ ಮಾಡ್ತಾ ಇರುವಂಥದ್ದು ಇದು ಮತ್ತೆ ರಿಯೂಸ್ ಮಾಡ್ಬೋದು, ಯಾವ ಯಾವುದು ಚಪ್ಪಲಿಗಳು ಇಲ್ಲೋ ಅಂಥವರಿಗೆ ಚಪ್ಪಲಿಗಳನ್ನು ಕೊಡ್ಬೋದು. ಹಾಗಾಗಿ ಅಂಥವುದನ್ನು ಹುಡುಕಿ ಈಗ ಟ್ಯಾಗ್ ಮಾಡ್ತಾ ಇರುವಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಈಗಾಗಲೇ ಸಾವಿರ ಸಂಖ್ಯೆಯಲ್ಲಿ ಚಪ್ಪಲಿಗಳನ್ನು ಈ ಮಕ್ಕಳು ಮತ್ತು ಈ ತಂಡ ಸಂಗ್ರಹ ಮಾಡಿರುವಂಥದ್ದು. ಮುಂದೆ ದೊಡ್ಡ ಸಂಖ್ಯೆಯಲ್ಲಿ ಚಪ್ಪಲಿಗಳನ್ನು ಸಂಗ್ರಹ ಮಾಡುವಂಥ ಯೋಜನೆ ಕೂಡ ಇದೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಹೋದರೆ ಜೀತ್ ಮಿಲನ್ ರೋಷ್ ಸದ್ಯ ಖುದ್ದು ಅವರು ಇಲ್ಲೇ ಬಂದು ಕೆಲಸ ಮಾಡ್ತಾ ಇರುವಂಥದ್ದು. ಹಾಗಾಗಿ ಈ ವಿನೂತನ ಯೋಜನೆ ಬಗ್ಗೆ ಅವ್ರು ಏನು ಹೇಳ್ತಾರೆ ಎಂಬುದನ್ನು ಕೇಳೋಣ. ಸರ್, ಬಹಳಷ್ಟು ವಿಶೇಷ ಅಂತ ಕಾಣಿಸುತ್ತೆ, ಯಾಕೆಂದರೆ ಹಳೆಯ ಚಪ್ಪಲಿಗಳನ್ನು ಸಂಗ್ರಹಿಸ್ತಿದ್ದೀರಿ, ಮಕ್ಕಳು ಅದನ್ನು ಟ್ಯಾಗ್ ಮಾಡ್ತಾ ಇದ್ದಾರೆ. ಏನಿದ್ರು ಒಟ್ಟಾರೆ ಕಾನ್ಸೆಪ್ಟ್ ನಿಮ್ಮದು?
ನೋಡಿ, ನಾವು ಬೀಚ್ ಕ್ಲೀನಪ್ ಅಂತ ತುಂಬ ವರ್ಷದಿಂದ ಮಾಡ್ತಾಯಿದ್ದೇವೆ. ಈ ಬೀಚ್ ಕ್ಲೀನಿಂಗಲ್ಲಿ ಮಾಡುವಾಗ ಮೋರ್ ದೆನ್ ತರ್ಟಿ ಪರ್ಸೆಂಟ್ ಅಂದರೆ ಕ್ಲೋಸ್ ಟು ಫಾರ್ಟಿ ಪರ್ಸೆಂಟ್ ನಮಗೆ ಚಪ್ಪಲಿ ಮತ್ತು ಬಾಟಲ್ಸ್ ಮತ್ತು ಬೇರೆ ವೇಸ್ಟ್. ಸೊ ಈ ಚಪ್ಪಲಿ ಎಷ್ಟು ಕ್ಲೀನ್ ಮಾಡಿದರೂ ವರ್ಷ ವರ್ಷ ಹೋದರೂ ಅಷ್ಟೇ ಬರ್ತಾಯಿದೆ. ಯಾಕಂದರೆ ನಾವು ಕಾರಣ ಹುಡುಕಬೇಕಾದ್ರೆ ನಮಗೆ ಸಿಕ್ಕಿದ್ದು ಕಾರಣ ಏನಂದರೆ ಇದಕ್ಕೆ ವ್ಯಾಲ್ಯೂ ಇಲ್ಲ. ಅಂದರೆ ಇದನ್ನು ಗುಜಿರಿ ಅವರಾಗಲಿ ಯಾರು ಸಹ ರೀಸೈಕ್ಲಿಂಗ್ ಆಗಲಿ ಯಾರು ಸಹ ತಗೊಳ್ಳೋದಿಲ್ಲ. ಸೊ ಇದಕ್ಕೆ ವ್ಯಾಲ್ಯೂ ಇಲ್ಲದ ಕಾರಣ ಇದು ಲಾಸ್ಟಿಗೆ ನಮ್ಮ ಪರಿಸರದ ಇದು ಓಷನಿಗೆ ಸೇರ್ತಾ ಉಂಟು. ಸಿ ಓಷನಿಗೆ ಸೇರಬೇಕಾದ್ರೆ ಅಲ್ಲಿ ಆಗುವ ಮಾಲಿನ್ಯ ತುಂಬ ಇದೆ. ಅಂದರೆ ಇದಕ್ಕೆ ಫಿಶ್ಗಳಿಗಾಗಲಿ, ಇದು ನಮ್ಮ ಅದಕ್ಕೆಲ್ಲ ತುಂಬ ಉಪದ್ರ. ಇದು ಮೈಕ್ರೋ ಪ್ಲಾಸ್ಟಿಕ್ ಆಗಿ ಇದಾಗಿ ಇದಾಗ್ತದೆ. ಸೊ ಅದನ್ನು ತಡೆಗಟ್ಟಲಿಕ್ಕೆ ಮತ್ತು ಬೀಚ್ ಕ್ಲೀನಪ್ ಅಂದರೆ ಎಷ್ಟು ಸತಿ ಮಾಡ್ಬೋದು, ಎಷ್ಟು ಎಷ್ಟು ವರ್ಷ ಅಂತ ಮಾಡ್ಬೋದು, there should be an end ಅಲ್ಲ. ಸೊ ಇದಕ್ಕೆ ಕಾರಣ ಹುಡುಕುವಾಗ ನಮಗೆ ಸಿಕ್ಕಿದ್ದು ಏನಂದರೆ, ಇದು ವ್ಯಾಲ್ಯೂ ಇಲ್ಲದ ಕಾರಣ ಇದು ತೋಡ ಬೇರೆ ಎಲ್ಲಿಗೋ ಹೋಗ್ತಾ ಇದೆ. ಸೊ ಮತ್ತೆ ಇನ್ನೊಂದು ಕಾರಣ, ದೊಡ್ಡ ಕಾರಣ ಇರ್ಬೋದು, ನಮ್ಮ ಧರ್ಮಸ್ಥಳದಲ್ಲಿ ಅದೊಂದು ಪರಕೆ ಹಾಕ್ತಾರೆ. ಏನಂದರೆ ಅಲ್ಲಿ ನಾವು ಹಳೆ ಚಪ್ಪಲಿಯನ್ನು ಬಿಟ್ಟು ಹೋದರೆ ನಮಗೆ ಏನೋ ಏನೋ ಹೌದು. ಸೊ ಅದು ಅದು ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ರೋಡಲ್ಲಿ ಅಲ್ಲಲ್ಲಿ ಕಲೆಕ್ಷನ್ ಸೆಂಟರ್ ಇದ್ದರೂ ಕೂಡ ಕೆಲವರು ಅದನ್ನು ನದಿಗೆ, ನೇತ್ರಾವತಿ ನದಿಗೆ ಡೈರೆಕ್ಟಾಗಿ ಬಿಸಾಡ್ತಾರೆ. ಸೊ ಅದು ಡೈರೆಕ್ಟ್ ನಮ್ಮ ಮಂಗಳೂರು ಬೀಚ್ಗೆ ಬರ್ತದೆ. ಸೊ ಇದನ್ನು ತಡೆಗಟ್ಟಲಿಕ್ಕೆ ನಾವು ನಮ್ಮ ಟ್ರಸ್ಟ್, ವನ ಚಾರಿಟೇಬಲ್ ಟ್ರಸ್ಟ್ ಮತ್ತು ಎಲೋಷಿಯಸ್ ಕಾಲೇಜ್ ಒಟ್ಟಿಗೆ ಸೇರಿ ಇದನ್ನು ನಾವೊಂದು ಪ್ರಯೋಜನ ಏನೋ ಜಸ್ಟ್ ಹೇಗೆ ಮಾಡಲಿಕ್ಕೆ ಆಗ್ತದೆ ನೋಡುವ ಅಂತ ಟ್ರೈ ಮಾಡ್ತಾಯಿದ್ದೇವೆ.
ಈಗ ಹೇಗಿದೆ ರೆಸ್ಪಾನ್ಸ್ ಸರ್ ಜನರಿದ್ದು?
ನಾವು ನೆನೆಸುವಕ್ಕಿಂತ ತುಂಬ ಜಾಸ್ತಿ ಇದೆ. ತುಂಬ ಬೇರೆ ಇನ್ಸ್ಟಿಟ್ಯೂಟ್ಗಳು ನಮ್ಮ ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದೇವೆ. ಶ್ರೀದೇವಿ ಶ್ರೀದೇವಿ ಆಗಿರ್ಬೋದು, ನಿಟ್ಟೆ ಆಗಿರ್ಬೋದು, ಮ ಸಿ ಎಫ್ ಎ ಎಲ್ ಆಗಿರ್ಬೋದು, ತುಂಬ ಇಂಡಿವಿಜುವಲ್ಸ್ ಅಪಾರ್ಟ್ಮೆಂಟ್ಸ್ಗಳಿಂದ ನಮಗೆ ಬಲ್ಕಲ್ಲಿ ಫುಟ್ವೇರ್ ತಂದಿದ್ದಾರೆ.
ಈಗ ಬೇರೆಯವರ ಚಪ್ಪಲ್ ಮುಟ್ಟೋದಂದರೆ ಬಹಳಷ್ಟು ಹಿಂಜರಿಕೆ ಇರುತ್ತೆ. ಈಗ ಮಕ್ಕಳು ಅದನ್ನು ಕೈಯಲ್ಲಿ ಮುಟ್ಟಿ ಟ್ಯಾಗ್ ಮಾಡ್ತಾರೆ, ಅವರ ಕೆಲಸ ಹೇಗಿದೆ ನಿಮ್ಮ ತಂಡದ ಜೊತೆ?
ಅಲ್ಲ ನೋಡಿ, ಹಾಗೆ ಎಲ್ಲ ವೇಸ್ಟ್ ಕೂಡ ಮುಟ್ಟುವುದು ಅದು ಅದು ಡೇಂಜರಸ್ ಅಂತಲೇ ಹೇಳ್ಬೋದು. ಬಟ್ ಅವರು ನೀವು ನೋಡಿದಾಗೆ ಗ್ಲೌಸನ್ನು ಯೂಸ್ ಮಾಡಿ ಅದನ್ನು ಸಪ್ರೇಟ್ ಮಾಡ್ತಾ ಇದ್ದಾರೆ. ಅಂದರೆ ಯಾವುದನ್ನು you reuse ಮಾಡ್ಬೋದು. ಯಾ ಕೆಲವು ಕೆಲವು ಚಪ್ಪಲಿ ನೀವು ನೋಡಿದರೆ ಹೊಸತೆ ಕೆಲವರೆಲ್ಲ ಕಳಿಸಿದ್ದಾರೆ. ಯಾಕಂತ ಗೊತ್ತಾದದ್ದು ಏನಂದರೆ ಅದು ಔಟ್ ಆಫ್ ಫ್ಯಾಷನ್, ಅಂದರೆ ತುಂಬ ಟ್ರೆಂಡ್, ಅಂದರೆ ಡ್ರೆಸ್ ಮೆಟೀರಿಯಲ್ ಆಗಲಿ, ಶೂಸ್ ಮತ್ತು ಚಪ್ಪಲಿ ಆಗಲಿ, ಅದು ಅದರದ್ದು ಫ್ಯಾಷನ್ ಚೇಂಜ್ ಆಗ್ತಾ ಇರ್ತದೆ. ಸೊ ಆದ್ದರಿಂದ ಇದರದ್ದು ವೇಸ್ಟ್ ತುಂಬ ಜಾಸ್ತಿ ಆಗ್ತಾ ಉಂಟು.
ಸರ್, ಮುಂದೆ ಎಷ್ಟು ಟಾರ್ಗೆಟ್ ಇಟ್ಕೊಂಡಿದ್ದೀರಿ ಕಲೆಕ್ಟ್ ಮಾಡೋ ಬಗ್ಗೆ?
ಅಲ್ಲ, ನಾವು ಒನ್ ಲ್ಯಾಕ್ ಅಂತ ಟಾರ್ಗೆಟ್ ಇಟ್ಟಿದ್ವಿ. Within a short period of time more than thirty thousand ಬಂದಿದೆ. ಸೊ ನನ್ನ ಲೆಕ್ಕದಲ್ಲಿ ಇನ್ನೂ ತುಂಬ ಇನ್ಸ್ಟಿಟ್ಯೂಟ್ ಇದಕ್ಕೆ ಇದಕ್ಕೆ ಮುಂದೆ ಬಂದಿದ್ದಾರೆ. ಸೊ ನನ್ನ I think we will definitely cross one lakh very easily.
ನಮ್ಮ ಜೊತೆ ಭುವನ್ ಇದ್ದಾರೆ ಸರ್. ಇವಾಗ ಹೇಳಿದರು ಸರ್ ಬಹಳಷ್ಟು ಇದರ ಯೋಚನೆ ಬಗ್ಗೆ. ಈಗ ನೀವು ನೋಡಿದಾಗೆ ವಿದ್ಯಾರ್ಥಿಗಳು ತೊಡಗಿಸ್ಕೊಂಡಿರೋ ಬಗ್ಗೆ ಮತ್ತು ಜನರ ಒಪಿನಿಯನ್ ಹೇಗಿದೆ?
ಜನರ ಒಪಿನಿಯನ್ ನಮಗೆ ತುಂಬ ರೆಸ್ಪಾನ್ ರೆಸ್ಪಾನ್ಸ್ ಬರ್ತಾ ಇದೆ ನಿರಂತರವಾಗಿ. ಅದರಲ್ಲಿ ನಮ್ಮ ನಂಬರ್ ಸಹ ಹೆಜ್ಜೆಯಲ್ಲಿ ನಮ್ಮ ನಂಬರ್ ಸಹ ಕೊಟ್ಟಿದ್ದಾರೆ. ಕಂಟಿನ್ಯೂಸ್ ಕಾಲ್ ಬರ್ತಾ ಉಂಟು. ಇನ್ನೊಂದು ಏನಂದರೆ, ಕುವೈಟಿಂದ ಸಹ ಒಬ್ಬರು ಸಂಪರ್ಕ ಮಾಡಿ ನಮಗೆ ಅಲ್ಲಿಂದ ಕಲೆಕ್ಷನ್ ಮಾಡಿ ಅಲ್ಲಿಂದ ಕಳಿಸ್ತಾರಂತ ಸಹ ತಿಳಿಸಿದ್ದಾರೆ. ಮತ್ತು ಸುಮಾರು ಈ ಚಪ್ಪಲಿ ಶಾಪ್ ಅವರ ಓಲ್ಡ್ ಸ್ಟಾಕ್ಸನ್ನೆಲ್ಲ ಕೊಡ್ತಾ ಇದ್ದಾರೆ ನಮಗೆ. ಸೊ ರೆಸ್ಪಾನ್ಸ್ ತೊಂದರೆ ಇಲ್ಲ, ರೆಸ್ಪಾನ್ಸ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ. ಅದರ ಜೊತೆ ಸ್ಟೂಡೆಂಟ್ಸ್ ಏನು ಮುಜುಗರ ಇಲ್ಲದೆ ನಮ್ಮ ಜೊತೆ ಸೇರಿ ಕೈ ಜೋಡಿಸಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ first of all Saint Aloysius ಕಾಲೇಜಿಗೆ ಎಲ್ಲ ವಿದ್ಯಾರ್ಥಿಗೆ ಮತ್ತು ಅವರನ್ನು ತಂದು ಇಲ್ಲಿ ನಿಲ್ಲಿಸಿದಂಥ ಫ್ಯಾಕಲ್ಟಿ ಅವರಿಗೆ ಧನ್ಯವಾದ ಅಂತ ನಮ್ಮ ಟ್ರಸ್ಟ್ನ ವತಿಯಿಂದ ನಾವು ಕೊಡ್ತಾ ಇದ್ದೇವೆ.
ಈಗ ಇದನ್ನು ಹೇಗೆ ವಿಂಗಡಣೆ ಮಾಡ್ತೀರಿ ಅಥವಾ ಚಪ್ಪಲಿ ಇಲ್ಲದವರಿಗೆ ಯಾವ ರೀತಿಯಾಗಿ ಕೊಡ್ತಾ ಇದ್ದೀರಿ? ಲಾಸ್ಟ್ ಪ್ರೊಸೀಜರ್ ಏನಿರುತ್ತೆ ಇದ್ರದ್ದು?
ಚಪ್ಪಲ್ ಅಂದರೆ ಇದರಲ್ಲಿ ಕೆಲವು ಏನಂದರೆ ಒಮ್ಮೆ ಹಾಕಿ ಬಿಸಾಕಿರುವಂಥ ಚಪ್ಪಲಿ ಇರ್ತದೆ. ಅಂದರೆ ಮನೆಯಲ್ಲಿ ಅದು ಒಂದು ಫಂಕ್ಷನಿಗೆ ಹಾಕಿರುವಂಥ ಚಪ್ಪಲಿ ಇರ್ಬೋದು, ಅಂಥ ಚಪ್ಪಲಿ ಆಗಲಿ ಆಗಿರ್ಬೋದು, ಅಥವಾ ಸ್ಟಾ ಸ್ಟಾಕ್ ಯೂಸೇ ಆಗದ ಸ್ಟಾಕ್ ಎಲ್ಲ ಬರ್ತೆ ಬಂದಿರ್ತದೆ, ಔಟ್ ಇದು ಔಟ್ ಆಫ್ ಫ್ಯಾಷನ್ ಆದಂಥ. ಸೊ ಅಂಥ ಚಪ್ಪಲಿಯನ್ನು ನಾವು ಕ್ಲೀನ್ ಇದ್ದ ಚಪ್ಪಲಿಯನ್ನು ನಾವು ನಮ್ಮ ಮಂಗಳೂರು ಫಸ್ಟ್ ಪೌರ ಕಾರ್ಮಿಕರಿಗೆ ಕೊಡಬೇಕಂತ, ಮತ್ತು ಯಾರಿಗೆಲ್ಲ ನೆಸೆಸಿಟಿ ಇದೆ ಅಂಥವರಿಗೆ ಕೊಡುವ ಅಂತ. ಮತ್ತು ಹೋದ ಸಲ ನಾವು ಬಟ್ಟೆಯ ಒಂದು ಕಾರ್ಯಕ್ರಮ ಮಾಡಿದ್ವಿ, ಬಟ್ಟೆ ಕಲೆಕ್ಷನ್ ಮಾಡುವ. ಸೊ ಹಾಗೆ ಮಾಡ್ತಾ ಮಾಡ್ತಾ ನಾವು ಉತ್ತರ ಉತ್ತರ ಕರ್ನಾಟಕದ ಜೋಯಿಡಾ ಆಗಿರ್ಬೋದು ಅಥವಾ ಅಂಕೋಲದಲ್ಲಿರುವಂಥ ಟ್ರೈಬಲ್ ಕಮ್ಯುನಿಟೀಸಿಗೆ ಅವರಿಗೆ ಸಹ ಕೊಡುವ ಒಂದು ಉದ್ದೇಶ ಇದೆ. ಸೊ ಈ ಬಾರಿ ಸಹ ನಾವು ಕೊಡ್ತಾ ಇದ್ದೀವಿ.
ಈಗ ಹಾಳಾದ ಚಪ್ಪಲ್ಗಳನ್ನೆಲ್ಲ ಏನು ಮಾಡ್ತಾರೆ?
ಸೊ ಹಾಳಾದ ಚಪ್ಪಲ್ಗಳೆಲ್ಲ ಈ ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ತದೆ. ಸೊ ಅದು ಈ ಸಿಮೆಂಟ್ ಹೈ ಟೆಂಪರೇಚರಲ್ಲಿ ಬರ್ನ್ ಇನ್ಸಿನರೇಷನ್ ಮಾಡಿ ಅದು ಫ್ಯೂಲ್ ಆಗಿ ಯೂಸ್ ಮಾಡ್ತಾರೆ. ಸೊ.
Thank you. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಹಳೆಯ ಚಪ್ಪಲಿ ಜೊತೆಗೆ ಹೊಸ ಚಪ್ಪಲಿ ಕೂಡ ಬಂದಿರುವಂಥ, ಅಂದರೆ ಯಾವ ರೀತಿಯಾಗಿ ಪ್ರೊಡಕ್ಷನ್ ಅಂತ ಪ್ರೊಡಕ್ಷನ್ ಆಗಿ ಅಂಗಡಿಗಳಿಗೆ ಹೇಗೆ ಬರ್ತದೋ ಅದೇ ರೀತಿಯಲ್ಲಿ ಈ ಚಪ್ಪಲಿ ಇರುವಂಥದ್ದು. ಔಟ್ ಆಫ್ ಟ್ರೆಂಡ್ ಆದ ಕಾರಣಕ್ಕಾಗಿ ಔಟ್ಲೆಟ್ ಅವರು, ಅಂಗಡಿಯವರು ಈ ರೀತಿಯಾಗಿ ನಮ್ಮದು ಕೂಡ ಈ ಸೇವೆಗೆ ಒಂದು ಇರಲಿ ಅನ್ನೋದನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಈಗ ಹಳೆಯ ಚಪ್ಪಲಿಗಳು ಮಂಗಳೂರಿನ ಕಾಲೇಜಿನ ಆವರಣದಲ್ಲಿ ಬಂದು ಬಂದಿರುವಂಥದ್ದು. ಎಲ್ಲರೂ ಕೂಡ ಈ ಈ ಮಧ್ಯಾಹ್ನದ ಹೊತ್ತು ಅಥವಾ ಫ್ರೀ ಟೈಮಲ್ಲಿ ವಿದ್ಯಾರ್ಥಿಗಳು ಈ ರೀತಿಯಾಗಿ ವಿಂಗಡಣೆ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಮಾದರಿ ಕಾರ್ಯಕ್ರಮ ಅಂತ ಹೇಳ್ಬೋದು. ಈ ಕಾರ್ಯಕ್ರಮಕ್ಕೆ ಹೆಸರು ಇಟ್ಟಿರೋದೇ ಹೆಜ್ಜೆ ಅಂತೇಳಿ. ಹೆಜ್ಜೆ ಇಡುವಾಗ ಸುಭದ್ರವಾಗಿ ಆ ಚಪ್ಪಲಿಯನ್ನು ಇಟ್ಟು ಇಡ್ಲಿ ಅನ್ನೋದು ಆಶಯ ಕೂಡ ಇವರದು. ಹಾಗಾಗಿ ಒಂದು ಪರಿಸರದ ರಕ್ಷಣೆ ಮಾಡೋಕೆ ಮತ್ತು ಜಲಮಾಲಿನ್ಯವನ್ನು ನಿಯಂತ್ರಣ ಮಾಡೋಕೆ, ಮತ್ತೊಂದು ಚಪ್ಪಲಿ ಇಲ್ಲದವರಿಗೆ ನಿಜವಾಗಿ ಅಶಕ್ತರು ಯಾರಿದ್ದಾರೋ ಅವರಿಗೆ ಚಪ್ಪಲಿ ಕೊಡುವ ಮೂಲಕವಾಗಿ ಈ ಸಂಸ್ಥೆ ಉದಾರತೆ ಮೆರೆದಿದೆ. ಮತ್ತು ಈ ಎಲ್ಲ ಕಾರ್ಯಗಳಲ್ಲಿ ವಿದ್ಯಾರ್ಥಿಗಳು ಕೂಡ ಯಾವುದೇ ಮುಜುಗರ ಇಲ್ಲದೆ ಪಾಲ್ಗೊಂಡು ಮಾದರಿಯಾಗಿದ್ದಾರೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News eighteen Mangaluru.